ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, Tirupati ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಭಕ್ತರನ್ನ ಹೊಂದಿರುವಂತಹ ಪುಣ್ಯಕ್ಷೇತ್ರ. ಅಲ್ಲಿನ ವಹಿವಾಟು ಕೂಡ ಕೋಟಿಗಟ್ಟಲೆ. ದೇಶದಲ್ಲೇ ಅತ್ಯಂತ ಶ್ರೀಮಂತ ದೇವರು ಎಂದು ಅಗ್ರಸ್ಥಾನದಲ್ಲಿದೆ. ಇದು ಹಿಂದೂಗಳ ಪವಿತ್ರ ಕ್ಷೇತ್ರ. ವೆಂಕಟೇಶ್ವರನ ದರ್ಶನಕ್ಕಾಗಿ ಪ್ರತಿದಿನ ಲಕ್ಷಾಂತರ ಭಕ್ತರು ದಿನಗಟ್ಟಲೆ ಕಾದು ನಿಲ್ಲುತ್ತಾರೆ. ಹಾಗೆ ಕೋಟ್ಯಾಂತರ ಬೆಲೆ ಬಾಳುವ ಚಿನ್ನ, ಬೆಳ್ಳಿ, ವಜ್ರ, ಹಣವನ್ನೆಲ್ಲ ದೇಣಿಗೆ ನೀಡುತ್ತಾರೆ. ಅಂತಹ ಶ್ರೀಮಂತ ಪುಣ್ಯಕ್ಷೇತ್ರದ ಭಕ್ತರ ಭಾವನೆಗೆ ಧಕ್ಕೆಯಾಗಿದೆ, ನಂಬಿಕೆಗೆ ಮೋಸವಾಗಿದೆ. tirupatiಯ ಆಡಳಿತ ಮಂಡಳಿಯ ಮೇಲೆ ದೊಡ್ಡ ಆರೋಪವೊಂದು ಕೇಳಿಬಂದಿದೆ. ಹಾಗಾದರೆ ಏನಿದು tirupatiಯ ಮೇಲಿನ ದೊಡ್ಡ ಆರೋಪದ ಕತೆ, ಏನಿದು ನಂಬಿಕೆ ದ್ರೋಹ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ತುಂಬಾ ಕುತೂಹಲಕಾರಿಯಾಗಿದೆ, ಕೊನೆವರೆಗೂ ತಪ್ಪದೇ ನೋಡಿ. tirupatiಯಲ್ಲಿ ಅತ್ಯಂತ ಪುರಾತನ ಪ್ರಸಿದ್ಧಿಯಾಗಿರುವಂತಹ ಪ್ರಸಾದ ಲಡ್ಡು. Tirupati ಅಂದ್ರೆ ಲಡ್ಡು, ಲಡ್ಡು ಅಂದ್ರೆ Tirupati ಅನ್ನೋ ದೊಡ್ಡ ಹೆಸರಿದೆ. ಶ್ರೀವಾರಿ ಲಡ್ಡುವನ್ನ ಲಕ್ಷಾಂತರ ಭಕ್ತರು ಪವಿತ್ರ ಎಂದು ನಂಬಿದ್ದಾರೆ. ಆದರೆ ಲಡ್ಡು ತಯಾರಿಕೆಗೆ ಕಳಪೆ ವಸ್ತುಗಳನ್ನ ಬಳಕೆ ಮಾಡುತ್ತಿದ್ದರು ಎಂಬ ಆರೋಪ ಕೇಳಿ ಬಂದಿದೆ ಹಾಗೂ ಸಾಬೀತು ಕೂಡ ಆಗೋಗಿದೆ. ಹಿಂದೆ ಇದ್ದಿದ್ದು YSR ಪಕ್ಷದ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಸರ್ಕಾರ. ಜಗನ್ಮೋಹನ್ ರೆಡ್ಡಿ ದೇವಸ್ಥಾನಗಳ ಮೇಲೆ ಹಿಡಿತ ಸಾಧಿಸಿದ್ದ ಅನ್ನೋ ಆರೋಪಗಳು ಇವೆ. ಹೌದು, ಅದು ನಿಜ ಕೂಡ. ನಮಗೆಲ್ಲ ಗೊತ್ತಿರೋ ಹಾಗೆ ಜಗನ್ ಕ್ರಿಶ್ಚಿಯನ್ ಮಿಷನರಿಗೆ ಮತಾಂತರ ಆಗಿರುವ ವ್ಯಕ್ತಿ. ಇಲ್ಲಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರೋದೇ ಬೇರೆ ಧರ್ಮಗಳ ಕೆಲಸನ ಅನ್ನೋ ಪ್ರಶ್ನೆ ಮೂಡುತ್ತೆ. Tirupati ದೇವಸ್ಥಾನದ ಲಡ್ಡು ಪ್ರಸಾದದಲ್ಲೇ ಇಂದಿನ ಜಗನ್ಮೋಹನ್ ರೆಡ್ಡಿ ನೇತೃತ್ವದ YSR Congress ಸರ್ಕಾರ ತುಪ್ಪದ ಬದಲು ಪ್ರಾಣಿಗಳ ಕೊಬ್ಬು ಬಳಸುತ್ತಿತ್ತು ಎಂದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮಾಡಿದ ಆರೋಪಗಳಿಗೆ ಸಾಕ್ಷಿಯಾಗಿ ಪ್ರಯೋಗಾಲಯದ ವರದಿಯೊಂದನ್ನ ನಾಯ್ಡು ಅವರ ತೆಲುಗು ದೇಶಂ ಪಕ್ಷ ಬಿಡುಗಡೆ ಮಾಡಿದೆ. ಜುಲೈ 17ನೇ ತಾರೀಕಿನ ವರದಿಯಲ್ಲಿ Tirupati laddu ಪ್ರಸಾದದ ತುಪ್ಪದಲ್ಲಿ ಮೀನಿನ ಎಣ್ಣೆ, ದನದ ಕೊಬ್ಬು ಹಾಗೂ ಹಂದಿ ಕೊಬ್ಬಿನ ಕುರುಹುಗಳಿವೆ ಎಂದು ಬರೆಯಲಾಗಿದೆ. ಇದು ಜಗನ್ ಅವಧಿಯಲ್ಲಿನ ಪ್ರಸಾದ ತಪಾಸಿಸಿ ಸಿದ್ಧಪಡಿಸಿದ ವರದಿಯಾಗಿದೆ. ಈ ವರದಿಯನ್ನ ಗುರುವಾರ ಬಿಡುಗಡೆ ಮಾಡಿದ ತೆಲುಗು ದೇಶಂ ನಾಯಕ ಅನಂ ರೆಡ್ಡಿ, ಈ ವರದಿಯಿಂದ ಜಗನ್ ಸರ್ಕಾರ ಎಸಗಿದ ಕೃತ್ಯ ಸಾಬೀತಾಗಿದೆ. ಈ ಹಿಂದೆ ಜಗನ್ನ ಸರ್ಕಾರ ಕರ್ನಾಟಕದಿಂದ tirupatiಗೆ ಹೋಗುತ್ತಿದ್ದ ನಂದಿನಿಯ ಉತ್ಪನ್ನಗಳನ್ನ ನಿಷೇಧ ಮಾಡಿತ್ತು. ಯಾಕೆ ಇಂಥ ನಾಮರ್ದ ಕೆಲಸ ಮಾಡೋದಕ್ಕ? ತಮ್ಮ ಸ್ವಾರ್ಥಕ್ಕಾಗಿ ಇರುವ ಅಧಿಕಾರಿಗಳು, ವ್ಯಾಪಾರಸ್ಥರು ಹಾಗೂ ರಾಜಕೀಯ ನಾಲಾಯಕರು ದೇವಸ್ಥಾನಗಳ ಮುಖ್ಯಸ್ಥಿಕೆ ವಹಿಸಿಕೊಳ್ಳಬಾರದು. ಬದಲಾಗಿ ಧಾರ್ಮಿಕ ಮುಖಂಡರು ಹಾಗೂ ಭಕ್ತರಿಗೆ ದೇವಸ್ಥಾನಗಳ ನಿರ್ವಹಣೆಯನ್ನ ವಹಿಸಬೇಕು. ಅದನ್ನ ಬಿಟ್ಟು ಮತಾಂಧರಿಗೆ, ಸ್ವಾರ್ಥಿಗಳಿಗೆ ಅಧಿಕಾರವನ್ನ ಕೊಟ್ಟರೆ ಸನಾತನ ಧರ್ಮವನ್ನ ನೆಲೆಯಿಲ್ಲದಂತೆ ಮಾಡಲು ಏಸದವರಲ್ಲ. Tirupati ತಿಮ್ಮಪ್ಪನ ಪ್ರಸಾದದಲ್ಲೇ ಮೀನಿನ ಎಣ್ಣೆ, ಹಂದಿಯ ಹಾಗೂ ಹಸುವಿನ ಕೊಬ್ಬು ಬಳಸಿರುವುದು ಬಹುತೇಕ ಸಾಬೀತಾಗಿದೆ. ಇದು ಹಿಂದೂ ಸಮಾಜಕ್ಕೆ, ದೇವರಿಗೆ ಮಾಡಿರುವ ಬಹುದೊಡ್ಡ ಅಪಚಾರ.
ಸರ್ಕಾರವೇ ಇಂತಹ ನೀಚ ಕೆಲಸ ಮಾಡಿರುವುದು ಮಾನಗೇಡು. ಹಾಗೆ ಅವರನ್ನ ತಲೆ ಹಿಡುಕರು ಅನ್ನಬಹುದು. ಧಾರ್ಮಿಕ ಕೇಂದ್ರಗಳು ಸರ್ಕಾರದ ವಶದಲ್ಲಿ ಇರಬಾರದು, ಅವುಗಳು ಧರ್ಮದವರ ಸುಪರ್ದಿಯಲ್ಲಿರಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲೂ ಹೇಳಲಾಗಿದೆ. Tirupati ಯ ಶ್ರೀನಿವಾಸನು ಗೋವಿನ ರಕ್ಷಣೆಗೆ ಅವತರಿಸಿದ ಎಂದು ಪುರಾಣವೂ ಹೇಳುತ್ತದೆ. ಲಕ್ಷಾಂತರ ಭಕ್ತರಿಗೆ ಗೋವಿನ ಕೊಬ್ಬನ್ನ ಪ್ರಸಾದ ರೂಪದಲ್ಲಿ ತಿನ್ನಿಸಿರುವುದು ನಾಚಿಕೆಗೇಡಿನ ಸಂಗತಿ. ಟಿಟಿಡಿಯ ಕಾರ್ಯಕಾರಿ ಅಧಿಕಾರಿ ಶ್ಯಾಮಲಾ ರಾವ್ ಕೂಡ ಸುದ್ದಿಗೋಷ್ಠಿಯಲ್ಲಿ ತಪ್ಪೊಪ್ಪಿಕೊಂಡಿರುವುದು ದೃಢವಾಗಿದೆ. ಅದೇನೇ ಆಗಲಿ, ಭಾವನೆಗಳ ಮೇಲೆ ಧಕ್ಕೆ ತರುವವರನ್ನ, ಇಂತಹ ನಾಮರ್ದ ತಲೆಹಿಡುಕರನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಜೀವಂತ ಸುಟ್ಟರೂ ಕೂಡ ಪಾಪ ಬರೋದಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.